ಸೂಪರ್ ಆಗಿದೆಯಪ್ಪ, ತುಂಬ ಚೆನ್ನಾಗಿದೆ. ಹೊಸ ಕಲಾವಿದರು, ಹೊಸ ನಿರ್ಮಾಪಕರು, ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಫಸ್ಟ್ ಟೈಮ್ Kiran raj ಅವ್ರು ಮಾಸ್ ಲುಕ್ ಅಲ್ಲಿ ಕಾಣಿಸ್ಕೊಂಡಿರೋದು.
ಹಾಂ.
ಮುಂಚೆ ಸೀರಿಯಲ್ ಅಲ್ಲೆಲ್ಲ ನೋಡಿದ್ರಿ, ಸೊ ಎಲ್ಲ
ಹೌದು ಹೌದು ಸೀರಿಯಲ್
ಸೀರಿಯಲ್ ತುಂಬಾ ನಮ್ಮ ಮಮ್ಮಿ ಫ್ಯಾನು.
ನಮ್ಮ ಹೀರೋ ಅವರು ಕನ್ನಡತಿ ಸೀರಿಯಲ್ ತುಂಬ ಸಲ ನೋಡಿದ್ದೆ. ಆ, ಮತ್ತೆ ಇವರು ಹೀರೋಯಿನ್ನು ಸೀರಿಯಲ್ ಮಾಡಿದ್ರು, ಎಲ್ಲ ಕಡೆ ಚೆನ್ನಾಗಿ ನೋಡಿದ್ದು. ಇವಾಗ ಫಿಲಮಲ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೇದಾಗಲಿ, ಖಂಡಿತ ಖಂಡಿತ ಮುಂದೆ ಆಗ್ತಾರೆ.
ಸಿಂಪಲ್ ಸ್ಟೋರಿ, ಒಳ್ಳೆ ಸ್ಕ್ರೀನ್ ಪ್ಲೇ ಇದೆ. ಹೀರೋ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಎಲ್ಲರೂ ಎಫರ್ಟ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. All the best Ronny.
Mass look ಸಖತ್ತಾಗಿದೆ.
Mass looks ತುಂಬ ಚೆನ್ನಾಗಿದೆ. ಅವ್ರಿಗೆ ಆ, ಅಲ್ಲಿ ಕನ್ನಡತಿನಲ್ಲಿ ಸಾಫ್ಟ್ ಆಗಿ ನೋಡಿದ್ವಿ, ಆದರೆ ಈ ಮಾಸ್ ಲುಕ್ ಅವ್ರಿಗೆ ತುಂಬ ಸೂಟ್ ಆಗುತ್ತೆ. ತುಂಬ ಚೆನ್ನಾಗಿ ಚೆನ್ನಾಗಿ ಕಾಣ್ತಿದ್ದಾರೆ ಅವರು. ರಾಘವಂಗಿಂತ Ronny ಲುಕ್ ಚೆನ್ನಾಗಿದೆ.
ಹೊರಗೆ ಬರೋಕ್ಕಾಗ್ತಾ ಇಲ್ಲ ಮೈಂಡಲ್ಲಿ.
ಚೆನ್ನಾಗಿದೆ, ನೋಡ್ಬೋದಾ? ಹೇಗಿದೆ Kiran raj ಅವ್ರ ಆಕ್ಟಿಂಗ್ ಎಲ್ಲ?
Super, wonderful.
ಚೆನ್ನಾಗಿದೆ, ನೋಡ್ಬೋದು.
ಚೆನ್ನಾಗಿದೆ. ಲಾಸ್ಟ್ ಪೇಂಟಿಂಗ್ ಸೀನ್ ಇದೆ ಅಲ್ರಿ, ಅದು ಚೆನ್ನಾಗಿದೆ.
ಚೆನ್ನಾಗಿ ಮಾಡಿದಾರಾ?
ಹಾಂ, ಚೆನ್ನಾಗಿ.
ಸಿನಿಮಾ ನೋಡ್ಬೋದು ಆರಾಮಾಗಿ, ಬೋರ್ ಎಲ್ಲೂ ಹೊಡ್ಸಲ್ಲ. ಚೆನ್ನಾಗಿದೆ, ಚೆನ್ನಾಗಿದೆ. ಏನು ಇಷ್ಟ ಆಯ್ತು ಸರ್ ನಿಮಗೆ?
ಲವ್ ಸ್ಟೋರಿ ಇಷ್ಟ ಆಯಿತು.
Love story.
Love story ಆಯಿತು ಮತ್ತು ಸೆಕೆಂಡ್ ಹೀರೋಯಿನ್ನು ಪೇಂಟಿಂಗ್ಸು ಕಾನ್ಸೆಪ್ಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಫಸ್ಟ್ ಟೈಮ್ Kiran raj ಅವರು ಒಂದು ರಾ ಲುಕ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ.
ಹೌದು, ರಾ ಲುಕ್ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ.
ಆ, ಇಷ್ಟ ಆಗುತ್ತಾ?
ಹಾಂ ಹಾಂ.
ಜನರಿಗೆಲ್ಲ ಇಷ್ಟ ಆಗುತ್ತಾ ಅವ್ರ ಲುಕ್?
ನನ್ಗೆ ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ, ನನಗೆ ತುಂಬ ಇಷ್ಟ ಆಯಿತು.
ಇಷ್ಟ ಆಯ್ತಾ?
ಹಾಂ.
ಸಿನಿಮಾ ಚೆನ್ನಾಗಿದೆ. ಆ, ಒಂದು ಒಂದು ಹೊಸ ಥೀಮ್ ಕಟ್ಕೊಟ್ಟಿದೆ. ಅಂದರೆ ಎಲ್ಲರೂ ರೌಡಿಸಮ್ ಮಾತ್ರ ಇರ್ತಿತ್ತು, ಇಲ್ಲಿ ಹಾಗಲ್ಲ. ಸ್ವಲ್ಪ ಲವ್ ಕಮ್ ಒಂದು ಎಮೋಷನಲ್ ಟಚ್ ಕೂಡ ಕೊಟ್ಟಿದೆ.
Kiran raj ಅವರು ಫಸ್ಟ್ ಟೈಮ್ ಮಾಸ್ ಲುಕ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ.
ಹಾಂ, it's A good. ಅವರ ಇಮೇಜ್ ಸ್ವಲ್ಪ ಚೇಂಜ್ ಆಗಿದೆ. ಅಂದರೆ ನೀವು ಕನ್ನಡತಿ ಧಾರಾವಾಹಿಲಿ ಏನು ನೋಡ್ತಾ ಇದ್ರಿ, ಅಲ್ಲಿಯ ಇಮೇಜ್ಗಿಂತ ಈ ಒಂದು ಬಿಗ್ ಸ್ಕ್ರೀನಲ್ಲಿರುವಂಥ ಇಮೇಜ್ ಇದೆಯಲ್ಲ, it's A wonderful.
Cinema hit ಆಗುತ್ತೆ ಅಂತೀರಾ?
ಸ್ವಲ್ಪ ಹೊಸ ಥೀಮ್ ಇರೋ ಇರೋದಕ್ಕಾಗಿ ಈಗಲೇ ಅದನ್ನು ಹೇಳೋಕ್ಕಾಗಲ್ಲ. ಇನ್ನೊಂದು ವಾರ ಕಳೆದ್ಮೇಲೆ ಅದ್ರ ಬಗ್ಗೆ ಒಂದು ಡಿಸ್ಕಷನ್ ಆಗಿ ಹೇಳ್ಬೋದು ಅನ್ಸುತ್ತೆ. Okay, thank you.
ಚೆನ್ನಾಗಿತ್ತು, ಚೆನ್ನಾಗಿದೆ, ಎಲ್ಲ ಇಷ್ಟ ಆಯಿತು. ಓ, ಈ ಥರ ತಗೋರಿ, ಈ ಥರ ಪಿಕ್ಚರ್ ತೆಗಿಬೇಕು, ಚೆನ್ನಾಗಿದೆ.
ಚೆನ್ನಾಗಿ ಕಾಣ್ತಾರ.